ಕಡುಬಡತನದ ಹಿನ್ನೆಲೆಯಿಂದ ಬಂದ ಗಿಲ್ಲಿ ಆರಂಭದಿಂದಲೂ ಪ್ರಶಸ್ತಿ ಗೆಲ್ಲುವ ನೆಚ್ಚಿನ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದ ಗಿಲ್ಲಿ ನಟ ಸಾಕಷ್ಟು ಕಡುಬಡತನ ಹಿನ್ನೆಲೆಯಿಂದ ಬಂದು ತನ್ನ ಪ್ರತಿಭೆ ಮೂಲಕವೇ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ರಿಯಾಲಿಟಿ ಶೋನಲ್ಲಿ ನಟಿಸಿದ್ರೆ ಹಣ ಸಿಗುತ್ತೆ ಎನ್ನುವ ವಿಷಯವೇ ಗಿಲ್ಲಿ ನಟನಿಗೆ ಗೊತ್ತಿರಲಿಲ್ಲ ಎಂದು ಅನುಶ್ರೀ ಹೈಯಿದಾಗ ಈ ಬಗ್ಗೆ ಮೊದಲ ಸಲ ಗಿಲ್ಲಿ ತನ್ನ ಅನುಭವ ಹಂಚಿಕೊಂಡರು. ಕಾಮಿಡಿ ಕಿಲಾಡಿಗಳನ್ನು ಮಾಡ್ಬೇಕಿದ್ರೆ ತಬಲಾ ನಾಣಿಯವರು ಕುರುಬರಹಳ್ಳಿಯಲ್ಲಿ ಸ್ಕಿಟ್ ಮಾಡಲು ಆಫರ್ ಕೊಟ್ಟಿದ್ರು. ಆದ್ರೆ ತಮ್ಮ ತಂಡವನ್ನು ಕಟ್ಟಿಕೊಂಡು ಹೋಗಿ ಸ್ಕಿಟ್ ಮಾಡಲು ಸಾಧ್ಯವಿಲ್ಲ ಅಂತ ಸುಮ್ಮನಾದೆ. ಈ ರೀತಿ ಎಂಟೊಂಬತ್ತು ಕಾರ್ಯಕ್ರಮಗಳು ಮಿಸ್ಸಾದ್ವು. ಮಿಮಿಕ್ರಿ ಸಾಗರ್ ಒಮ್ಮೆ ಕಾಲ್ ಮಾಡಿ ಹೊಸದುರ್ಗದಲ್ಲಿ ಒಂದು ಈವೆಂಟ್ ಇದೆ, ನಿನಗೆ 10,000 ಪೇಮೆಂಟ್ ಓಕೆನಾ ಅಂದ. ಅದನ್ನು ಕೇಳಿ ಶಾಕ್ ಆದೆ. ಅದು ನನ್ನ ಮೊದಲ ಪೇಮೆಂಟ್ ಎಂದು ಗಿಲ್ಲಿ ಹೇಳಿದ್ದಾರೆ. ಇದೀಗ ಬಿಗ್ ಬಾಸ್ ಚಾಂಪಿಯನ್ ಆದ ಗಿಲ್ಲಿ 50 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ.